ಫ್ರೆಂಡ್ಸ್, ನಾವು ಫುಟ್ಬಾಲ್ ಮತ್ತೆ ಕ್ರಿಕೆಟ್ ಅಂತ ಹೇಳಿದ್ರೆ ನೂರಾರು ಜನರ ಹೆಸರು ನಿಮ್ಮ ತಲೆಯಲ್ಲಿ ಬರುತ್ತೆ. ಆದ್ರೆ ನಾವಿಲ್ಲಿ ಜಾವ್ಲಿನ್ ಥ್ರೋ ಗೇಮ್ ಬಗ್ಗೆ ಮಾತಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೆ? ಎಲ್ಲರೂ ಒಂದ್ ಸೆಕೆಂಡ್ ಯೋಚನೆ ಮಾಡ್ತಾರೆ, ಯಾಕಂದ್ರೆ ಅದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅಂಡ್ ಇದನ್ನಂತೂ ನಾವು ತುಂಬಾ ಈಸಿಯಾಗಿ ಹೇಳ್ಬೋದು, ಇಂಡಿಯಾ ಒಂದು ಅಥ್ಲೆಟಿಕ್ಸ್ ನ ದೇಶ ಅಲ್ಲ ಅಂತ. ನೂರ ಮೂವತ್ತು ಕೋಟಿ ಜನರಿರುವ ಈ ದೇಶದಲ್ಲಿ ಕೇವಲ ಕೆಲವು ಸೆಲೆಕ್ಟೆಡ್ ಟ್ಯಾಲೆಂಟೆಡ್ ಜನ ಮಾತ್ರ ಈ ಗೋಲ್ಡ್ ಮೆಡಲ್ ನ ಗೆಲ್ಲುವ ಕನಸನ್ನ ಕಾಣ್ತಾ ಇದ್ದಾರೆ. ಅಂಡ್ ಈ ಟ್ಯಾಲೆಂಟೆಡ್ ಜನರ ಹೆಸರು ಎಷ್ಟು ಕೇಳಿ ಬರುತ್ತೆ ಅಂದ್ರೆ, ಇಷ್ಟು ದೊಡ್ಡ ಕ್ರಿಕೆಟ್ ನ ಹುಚ್ಚರಿರುವ ಈ ದೇಶದಲ್ಲೂ ಜನ ಇವರನ್ನ ನೋಟಿಸ್ ಮಾಡ್ತಾರೆ. ಅಂಡ್ ಇದೇ ರೀತಿಯ ಒಂದು ಯಂಗ್ ಅಂಡ್ ಟ್ಯಾಲೆಂಟೆಡ್ ಪರ್ಸನ್ ಅಂದ್ರೆ ನೀರಜ್ ಚೋಪ್ರಾ. ಇವತ್ತು ಈ ನೀರಜ್ ಚೋಪ್ರಾ ಯಾರಿಗ್ ಗೊತ್ತಿಲ್ಲ? ದೇಶದ ಸಣ್ಣ ಸಣ್ಣ ಮಕ್ಕಳಿಗೂ ನೀರಜ್ ಚೋಪ್ರಾನ ಒಲಿಂಪಿಕ್ಸ್ ಜರ್ನಿ ಗೊತ್ತು. ಭಾರತದ ಈ ಕಿಲಾಡಿ ಎರಡ್ ಸಾವಿರದ ಇಪ್ಪತ್ತೊಂದರ ಒಲಿಂಪಿಕ್ಸ್ ನಲ್ಲಿ ಜಾವ್ಲಿನ್ ಥ್ರೋ ನಲ್ಲಿ ಗೋಲ್ಡ್ ಮೆಡಲ್ ನ ಗೆದ್ದು ಹೊಸ ಇತಿಹಾಸನೇ ಸೃಷ್ಟಿ ಮಾಡ್ತಾರೆ. ಅಂಡ್ ಅಭಿನವ್ ಬಿಂದ್ರಾನ ನಂತರ ಗೋಲ್ಡ್ ಮೆಡಲ್ ವಿನ್ ಆಗಿರೋ ಸೆಕೆಂಡ್ ಇಂಡಿಯನ್ ಇವರು. ಜೊತೆಗೆ ಅಭಿನವ್ ಬಿಂದ್ರಾ ಅವರ ನಂತರ ಇಪ್ಪತ್ಮೂರು ವರ್ಷ ಇಂಡಿಯಾಗೆ ಯಾರು ಗೋಲ್ಡ್ ಮೆಡಲ್ ನ ತರಲೇ ಇಲ್ಲ. ಅಂಡ್ ಈ ನೀರಜ್ ಚೋಪ್ರಾ ಇಪ್ಪತ್ಮೂರು ವರ್ಷದ ನಂತರ ಇಂಡಿಯಾಗೆ ಮತ್ತೆ ಗೋಲ್ಡ್ ಮೆಡಲ್ ನ ತರ್ತಾರೆ. ಅಂಡ್ ಒಲಿಂಪಿಕ್ಸ್ ಗೆ ಎಂಟರ್ ಆಗೋಕೆ ಮುಂಚೆ ಈ ನೀರಜ್ ಚೋಪ್ರಾ ಇಂಡಿಯಾಗೆ ತುಂಬಾ ಮೆಡಲ್ ಗಳನ್ನ ತಂದುಕೊಟ್ಟಿದ್ದಾರೆ. ಇದರಿಂದಾಗಿ ಇಂಡಿಯಾದವರ ಕಂಪ್ಲೀಟ್ ಹೋಪ್ ಇವರ ಮೇಲೆ ಇತ್ತು. ಅಂಡ್ ಜನ ನಂಬಿದ ಹಾಗೆ ಇವರು ಇಂಡಿಯಾಗೆ ಗೋಲ್ಡ್ ಮೆಡಲ್ ನ ತಂದು ಕೊಡ್ತಾರೆ. ಅಂಡ್ ನೀರಜ್ನ ಈ ಕೊಡುಗೆಗಳನ್ನ ನೋಡಿ ಪೂರ್ತಿ ಇಂಡಿಯಾ ಇವರನ್ನ ಗರ್ವದಿಂದ ನಮ್ಮ ನೀರಜ್ ಅಂತ ಹೇಳ್ತಿದ್ದಾರೆ. ಅಂಡ್ ಈ ಲೆವೆಲ್ ನ ರೀಚ್ ಆಗೋ ಸ್ಟ್ರಗಲ್ ಅವರಿಗೆ ಈಸಿ ಇತ್ತಾ? ನಿಜವಾಗ್ಲೂ ಇಲ್ಲ. ಈ ಭೂಮಿಯಲ್ಲಿರೋ ಯಾವುದೇ ಸಕ್ಸಸ್ಫುಲ್ ಮನುಷ್ಯನಾಗ್ಲಿ ಅವರ ಜರ್ನಿ ಅಷ್ಟು ಈಸಿ ಇರಲ್ಲ. ಹಾಗೆ ನೀರಜ್ನ ಸ್ಟೋರಿ ಕೂಡ. ಸೊ ಹಾಗಾದ್ರೆ ಬನ್ನಿ ಈ ನೀರಜ್ ಚೋಪ್ರಾನ ಗೋಲ್ಡನ್ ಅಚೀವ್ಮೆಂಟ್ ಸಕ್ಸಸ್ ಸ್ಟೋರಿನ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ನೀರಜ್ ಚೋಪ್ರಾಗೆ ಗೋಲ್ಡ್ ಮೆಡಲ್ ನೀವು ಅನ್ಕೊಂಡಿರೋ ಅಷ್ಟು ಈಸಿಯಾಗಿ ಸಿಕ್ಕಿಲ್ಲ. ಇದಕ್ಕೋಸ್ಕರ ಅವರ ಲೈಫಲ್ಲಿ ತುಂಬಾ ಸ್ಯಾಕ್ರಿಫೈಸ್ ಗಳನ್ನ ಮಾಡಿದ್ದಾರೆ. ನೀವು ನಂಬಲ್ಲ, ಅವರ ಜ್ಞಾನನ ಬರೀ ಪ್ರಾಕ್ಟೀಸ್ ಮೇಲೆ ಇಡೋದಕ್ಕೋಸ್ಕರ ಅವರು ಒಂದು ವರ್ಷಕ್ಕೆ ಮುಂಚೆನೆ ಮೊಬೈಲ್ ಯೂಸ್ ಮಾಡೋದನ್ನ ಕಂಟ್ರೋಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. And zero interaction with social media. And ಅವರ ಮೊಬೈಲ್ನ ತುಂಬಾ ಸಮಯ ಸ್ವಿಚ್ ಆಫ್ ಮಾಡಿ ಇಡ್ತಿದ್ರು. ಅಂಡ್ ಅವರ ಪೇರೆಂಟ್ಸ್ ಅಥವಾ ಬೇಕಾಗಿರೋ ವ್ಯಕ್ತಿಗಳ ಜೊತೆ ಮಾತಾಡ್ಬೇಕಂದ್ರೆ ಅವರೇ ವಿಡಿಯೋ ಕಾಲ್ ಮಾಡಿ ಮಾತಾಡಬೇಕಿತ್ತು. ಹಾಗೆ ಎಲ್ಲಾ ಸಕ್ಸಸ್ಫುಲ್ ವ್ಯಕ್ತಿಗಳ ಲೈಫಲ್ಲಿ ನಡೆಯೋ ಹಾಗೆ ಇವರ ಲೈಫಲ್ಲೂ ತುಂಬಾ ಅಪ್ಸ್ ಅಂಡ್ ಡೌನ್ಸ್ಗಳ ನಡೆಯುತ್ತೆ. ಇದೇ ರೀತಿ ಒಂದು ಟೈಮ್ನಲ್ಲಂತೂ ನೀರಜ್ ಜೊತೆ ಒಂದು ಕೋಚ್ ಕೂಡ ಇರಲಿಲ್ಲ. ಆದ್ರೆ ಫ್ರೆಂಡ್ಸ್, ಅದು ಎಂತಹ ಪರಿಸ್ಥಿತಿಯಲ್ಲೂ ಇವರು ಅವರ ಕನ್ಸನ್ನ ಬಿಟ್ಕೊಡ್ಲಿಲ್ಲ. ಅಂಡ್ ಇಂತಹ ಪರಿಸ್ಥಿತಿಗಳನ್ನ ಪಾರಾಗೋ ವ್ಯಕ್ತಿಗಳಿಗೆ ಗೆಲುವು ಕಟ್ಟಿಟ್ಟ ಬುತ್ತಿ. ಅಂಡ್ ನೀರಜ್ ಕೂಡ ಎಂತಹ ಪರಿಸ್ಥಿತಿಲೂ ಅವ್ರು ಅನ್ಕೊಂಡಿದ್ದನ್ನ ಸಾಧಿಸದೆ ಬಿಡ್ಲಿಲ್ಲ. ಅವ್ರು ಅನ್ಕೊಂಡಿದ್ದನ್ನ ಮಾಡೋದಕ್ಕೆ ಇಂಟರ್ನೆಟ್ ಅಲ್ಲಿ ಡೈಲಿ ಟಿಪ್ಸ್ ಗಳನ್ನ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡೋದಕ್ಕೆ ಫೀಲ್ಡ್ಗೆ ಹೋಗ್ತಿದ್ರು. ಅಂಡ್ ಅವರಿಗೆ ಎಲ್ಲೆಲ್ಲಿಂದ ಸ್ಕಿಲ್ಸ್ ಗಳನ್ನ ಕಲಿಯೋದಕ್ಕೆ ಸಾಧ್ಯ ಆಗ್ತಿತ್ತೋ ಅಲ್ಲೆಲ್ಲ ಕಲಿತಿದ್ರು. ಅಂಡ್ ಫ್ರೆಂಡ್ಸ್, ಅವರ ಚೈಲ್ಡ್ಹುಡ್ ಸ್ಟೋರಿನ ತಿಳ್ಕೊಳ್ಳೋದಾದ್ರೆ, ಹರಿಯಾಣದ ಮಣ್ಣಿನಲ್ಲಿ ಹುಟ್ಟಿದ ಧೀರಜ್ ಚಿಕ್ಕ ವಯಸ್ಸಿನಿಂದಲೂ ತುಂಬಾ ಚೂಟಿ. ಚಿಕ್ಕ ವಯಸ್ಸಿನಲ್ಲಿ ಹಾಲು, ಬೆಣ್ಣೆ, ತುಪ್ಪನ ಜಾಸ್ತಿ ಯೂಸ್ ಮಾಡಿ ಸ್ವಲ್ಪ ದಪ್ಪ ಇದ್ರು. ಅಂಡ್ ಇವರ ಅಜ್ಜಿ ಕೂಡ ಇವರಿಗೆ ಪ್ರತಿ ಸರಿ ಕಂಪ್ಲೀಟ್ ಪ್ರೋಟೀನ್ ಫುಡ್ ನ ತಿನ್ನಿಸ್ತಿದ್ರು, ಯಾಕಂದ್ರೆ ಇವರು ಹೆಲ್ದಿಯಾಗಿ ಇರೋದಕ್ಕೆ. ಇದೇ ರೀತಿ ಚಿಕ್ಕ ವಯಸ್ಸಿನಲ್ಲಿ ತುಂಬಾ ಫ್ಯಾಟ್ ಫುಡ್ ನ ಯೂಸ್ ಮಾಡ್ತಾ ಮಾಡ್ತಾ ತುಂಬಾ ದಪ್ಪ ಆಗ್ಬಿಡ್ತಾರೆ. ಇದರಿಂದ ಅವರ ಊರಿನ ಮಕ್ಕಳೆಲ್ಲ ಇವರನ್ನ ಆಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಇವರು ತುಂಬಾ ದಪ್ಪ ಆಗಿದ್ದ ಕಾರಣದಿಂದ ಮನೆಯವರಿಗೂ ಸ್ವಲ್ಪ ಟೆನ್ಷನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಕಾರಣದಿಂದ ಇವರ ತಾತ ಅವರನ್ನ ರನ್ನಿಂಗ್ ಮಾಡೋದಕ್ಕೆ ಸ್ಟೇಡಿಯಂಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ನೀರಜ್ ಫಿಟ್ನೆಸ್ಗೋಸ್ಕರ ಪಾನಿಪತ್ನ ಸ್ಟೇಡಿಯಂಗೆ ಹೋಗ್ತಾ ಹೋಗ್ತಾ ಅವರಿಗೆ ಒಂದು ಗೇಮ್ ನ ಮೇಲೆ ಕಂಪ್ಲೀಟ್ ಇಂಟ್ರೆಸ್ಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂಡ್ ಅಲ್ಲಿಂದ ಅವರ ಜಾವ್ಲಿನ್ ಥ್ರೋ ಜರ್ನಿ ಸ್ಟಾರ್ಟ್ ಆಗುತ್ತೆ. ಇವರ ಫ್ಯಾಮಿಲಿ ಬಗ್ಗೆ ಮಾತಾಡೋದಾದ್ರೆ ಇವರು ಹದಿನೇಳು ಜನ ಇರುವ ದೊಡ್ಡ ಕುಟುಂಬ. ನೀರಜ್ ಫ್ಯಾಮಿಲಿಯಲ್ಲಿ ಇವರ ಅಪ್ಪ ಅಮ್ಮನ್ನ ಬಿಟ್ಟು ಇವರಿಗೆ ಮೂರು ಜನ ತಾತಂದ್ರೆ ಇರ್ತಾರೆ. ಅಂಡ್ ನೀರಜ್ ಅವರು ಅವ್ರ ಎಲ್ಲಾ ಕಸಿನ್ಸ್ ಗಳಿಗಿನ್ನ ತುಂಬಾ ದೊಡ್ಡವರು. ಇದೇ ರೀಸನ್ಗೆ ಇವರು ಇವರ ಫ್ಯಾಮಿಲಿಯ ಫೇವರೇಟ್ ಪರ್ಸನ್. ಅಂಡ್ ನೀರಜ್ ಅವರ ಬರ್ತ್ ಟ್ವೆಂಟಿ ಫೋರ್ ಡಿಸೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತೇಳು ಹರಿಯಾಣದ ಪಾನಿಪತ್ನಲ್ಲಿ ಆಗುತ್ತೆ. ನೀರಜ್ ಅವರು ಅವರ ಪ್ರೈಮರಿ ಎಜುಕೇಶನ್ ನ ಪಾನಿಪತ್ನಲ್ಲೇ ಸ್ಟಾರ್ಟ್ ಮಾಡ್ತಾರೆ. ಅಂಡ್ ಪ್ರೈಮರಿ ಎಜುಕೇಶನ್ ಮುಗಿದ ಮೇಲೆ ಬಿ ಬಿ ಎ ಅಂಡರ್ ಗ್ರಾಜುಯೇಷನ್ಗೋಸ್ಕರ ಚಂಡೀಗಢ್ಗೆ ಹೋಗ್ತಾರೆ. ಅಂಡ್ ಅಲ್ಲೇ ಅವರ ಡಿಗ್ರಿನ ಕಂಪ್ಲೀಟ್ ಮಾಡ್ತಾರೆ. ಅಂಡ್ ಎಜುಕೇಶನ್ ನ ಜೊತೆಗೇನೆ ನೀರಜ್ ಜಾವ್ಲಿನ್ ಕೂಡ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಡಿಗ್ರಿ ಮಾಡ್ತಿದ್ದಾಗಲೇ ನ್ಯಾಷನಲ್ ಲೆವೆಲ್ ಅಲ್ಲಿ ಕೆಲವು ಮೆಡಲ್ ಗಳನ್ನ ಕೂಡ ಗೆದ್ದಿರ್ತಾರೆ. ನೀರಜ್ ಅವರು ಎರಡ್ ಸಾವಿರದ ಹದಿನಾರರಲ್ಲಿ ಪೋಲೆಂಡ್ ನಲ್ಲಿ ನಡೆದ I A F world under twenty championship ನಲ್ಲಿ ಎಂಬತ್ತಾರು ಪಾಯಿಂಟ್ ನಲವತ್ತೆಂಟು ಮೀಟರ್ ಡಿಸ್ಟೆನ್ಸ್ ನ ಕ್ಲಿಯರ್ ಮಾಡಿ ಗೋಲ್ಡ್ ಮೆಡಲ್ ನ ಗೆಲ್ತಾರೆ. ಇದರಿಂದ ಆರ್ಮಿ ಅವರಿಗೆ ಖುಷಿಯಾಗಿ ಜೂನಿಯರ್ ಕಮಿಷನರ್ ಕೆಲಸನ ಕೊಡ್ತಾರೆ. ಆರ್ಮಿಯಲ್ಲಿ ಪಾಪ ಕಷ್ಟಪಟ್ಟು ಕೆಲಸ ಮಾಡೋರಿಗೆ ಸಣ್ಣ ಸಣ್ಣ ಪೋಸ್ಟ್ ಗಳು ಸಿಗುತ್ತೆ. ಆದ್ರೆ ನೀರಜ್ ಅವರ ಟ್ಯಾಲೆಂಟ್ ನೋಡಿ ಅವರಿಗೆ ಡೈರೆಕ್ಟ್ ಪೋಸ್ಟ್ ಸಿಗುತ್ತೆ. ಆರ್ಮಿಯಲ್ಲಿ ಜಾಬ್ ಸಿಕ್ಕಿದ ಮೇಲೆ ನೀರಜ್ ಅವರಿಗೆ ತುಂಬಾ ಖುಷಿಯಾಗುತ್ತೆ. ಅಂಡ್ ಅಲ್ಲಿಯವರೆಗೂ ಅವರ ಫ್ಯಾಮಿಲಿಯಲ್ಲಿ ಯಾರಿಗೂ ಗೌರ್ಮೆಂಟ್ ಕೆಲಸ ಸಿಕ್ಕೇ ಇರಲ್ಲ. ಅಂಡ್ ಇವರು ಅವರ ಮನೆಯಲ್ಲಿ ಮೊದಲನೇ ವ್ಯಕ್ತಿ ಗೌರ್ಮೆಂಟ್ ಕೆಲಸನ ಮಾಡೋಕೆ ಹೋಗ್ತಿರೋದು. ಅಂಡ್ ಇವರ ಫ್ಯಾಮಿಲಿಯ ಆರ್ಥಿಕ ಪರಿಸ್ಥಿತಿ ಕೂಡ ಅಷ್ಟು ಸರಿ ಇರಲ್ಲ. ಸೊ ಈ ಕೆಲಸದಿಂದ ಅವರ ಫ್ಯಾಮಿಲಿಗೆ ಫಿನಾನ್ಷಿಯಲ್ ಸಪೋರ್ಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗೆ ಇವರು ಅವರ ಜಾವ್ಲಿನ್ ಪ್ರಾಕ್ಟೀಸ್ ಮಾಡೋದನ್ನ ಕೂಡ ಕಂಟಿನ್ಯೂ ಮಾಡ್ತಿರ್ತಾರೆ. ಅಂಡ್ ಇಲ್ಲಿವರೆಗಿನ ನೀರಜ್ ಅವರ ರೆಕಾರ್ಡ್ಸ್ ಬಗ್ಗೆ ಮಾತಾಡೋದಾದ್ರೆ ಅವರು ತುಂಬಾ ರೆಕಾರ್ಡ್ ಗಳನ್ನ ಮಾಡಿದ್ದಾರೆ. ನೀರಜ್ ಚೋಪ್ರಾ ಮೊಟ್ಟ ಮೊದಲ ಬಾರಿಗೆ ಎರಡ್ ಸಾವಿರದ ಹನ್ನೆರಡು ಲಕ್ನೋನಲ್ಲಿ ನಡೆದ ಅಂಡರ್ ಸಿಕ್ಸ್ಟೀನ್ ನ್ಯಾಷನಲ್ಸ್ ಅಲ್ಲಿ sixty eight point four six meter distance ನ ಕಂಪ್ಲೀಟ್ ಮಾಡಿ ಗೆಲುವನ್ನ ಸಾಧಿಸಿರ್ತಾರೆ. ಅಂಡ್ ಎರಡ್ ಸಾವಿರದ ಹದಿಮೂರು ನೀರಜ್ ಚೋಪ್ರಾ ನ್ಯಾಷನಲ್ ಯೂತ್ ಚಾಂಪಿಯನ್ಶಿಪ್ ನಲ್ಲಿ ಸೆಕೆಂಡ್ ಪ್ಲೇಸ್ ನ ಪಡೆದಿರ್ತಾರೆ. ಜೊತೆಗೆ I A F world youth championship ನಲ್ಲಿ ಗೋಲ್ಡ್ ಮೆಡಲ್ ನ ಗೆದ್ದಿರ್ತಾರೆ. ಐದು ಅಡಿ ಎಂಬತ್ತಾರು ಕೆಜಿ ಇರುವ ಈ ನೀರಜ್ ಚೋಪ್ರಾಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅರ್ಜುನ್ ಅವಾರ್ಡ್ ಕೂಡ ಸಿಕ್ಕಿರುತ್ತೆ. ಜೊತೆಗೆ ಎರಡ್ ಸಾವಿರದ ಹದಿನೆಂಟರ ಇಂಡೋನೇಷ್ಯಾದಲ್ಲಿ ನಡೆದ ಏಷ್ಯನ್ ಗೇಮ್ಸ್ ನಲ್ಲಿ ನೀರಜ್ ಎಂಬತ್ತೆಂಟು ಮೀಟರ್ ಡಿಸ್ಟೆನ್ಸ್ ನ ಕಂಪ್ಲೀಟ್ ಮಾಡಿ ಗೋಲ್ಡ್ ಮೆಡಲ್ ನ ಗೆದ್ದಿರ್ತಾರೆ. ಏಷ್ಯನ್ ಗೇಮ್ಸ್ ನ ಇತಿಹಾಸದಲ್ಲೇ ಜಾವ್ಲಿನ್ ಥ್ರೋ ನಲ್ಲಿ ಇಂಡಿಯಾಗೆ ಬರೀ ಎರಡೇ ಮೆಡಲ್ ಸಿಕ್ಕಿರೋದು. ನೀರಜ್ ನ ಮೊದಲು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಗುರುದೇವ್ ಸಿಂಗ್ ಬ್ರಾನ್ಸ್ ಮೆಡಲ್ ನ ಗೆದ್ದಿರ್ತಾರೆ. ಅಂಡ್ ನೀರಜ್ ನವರ ಅತ್ಯುತ್ತಮ ಪ್ರದರ್ಶನದಿಂದ ಲಾಸ್ಟ್ ಟೈಮ್ ಒಲಿಂಪಿಕ್ಸ್ ನಲ್ಲಿ ಗೋಲ್ಡ್ ಮೆಡಲ್ ಗೆದ್ದಿರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇವರು ಒಲಿಂಪಿಕ್ಸ್ ನಲ್ಲಿ ಗೋಲ್ಡ್ ಮೆಡಲ್ ನ ಭಾರತಕ್ಕೆ ಎಷ್ಟು ಕಷ್ಟಪಟ್ಟು ತಂದುಕೊಟ್ಟಿದ್ದಾರೆ. ಅಂಡ್ ಇದನ್ನ ನಮ್ಮ ದೇಶ ಎಂದಿಗೂ ಮರೆಯಲ್ಲ. ಅಂಡ್ ಇವರ ಈ ಕೊಡುಗೆಯಿಂದ ಭಾರತದ ಹೆಸರು ಭೂಮಿಯೆಲ್ಲೆಡೆ ಹಬ್ಬಿದೆ. ಜೊತೆಗೆ ಇವರು ಗೋಲ್ಡ್ ಮೆಡಲ್ ನ ಗೆದ್ದಿದ್ದ ಕಾರಣದಿಂದ ಇವರ ಮೇಲೆ ದುಡ್ಡಿನ ಮಳೆನೇ ಸುರಿಯುತ್ತೆ. ಹರಿಯಾಣ ಸರ್ಕಾರ ನೀರಜ್ ಚೋಪ್ರಾಗೆ ಆರು ಕೋಟಿ ಪ್ರೈಸ್ ಮನಿ ಹಾಗೆ ಕ್ಲಾಸ್ ಒನ್ ಜಾಬ್ ನ ಆಫರ್ ಮಾಡ್ತಾರೆ. ಅಂಡ್ ಇಂಡಿಯನ್ ರೈಲ್ವೆ ಮೂರು ಕೋಟಿ ಪ್ರೈಸ್ ಮನಿನ ಕೊಡೋದಕ್ಕೆ ಮುಂದಾಗುತ್ತೆ. ಹಾಗೆ ಪಂಜಾಬ್ ಮತ್ತೆ ಮಣಿಪುರ್ ಸರ್ಕಾರ ಎರಡು ಕೋಟಿ ಹಾಗೆ ಒಂದು ಕೋಟಿನ ಕೊಡ್ತಾರೆ. ಇಷ್ಟೇ ಅಲ್ಲ, ಬಿ ಸಿ ಎಸ್ I ಕೂಡ ಇವರಿಗೆ ಒಂದು ಕೋಟಿ ಕೊಡ್ತಾರೆ. ಇಷ್ಟು ಇವರಿಗೆ ಸಿಕ್ಕಿರೋ ಮನಿ ಪ್ರೈಸಸ್. ಅಂಡ್ ಫ್ರೆಂಡ್ಸ್, ಈ ಸರಿ ಕೂಡ ನೀರಜ್ ಚೋಪ್ರಾ ಒಲಿಂಪಿಕ್ಸ್ ನ ಗೆಲ್ಲೋದಕ್ಕೆ ನೀವೆಲ್ಲ ಪ್ರೋತ್ಸಾಹಿಸಬೇಕು. ಜೊತೆಗೆ ಇಷ್ಟೊತ್ತು ಈ ವಿಡಿಯೋನ ನೋಡಿದಕ್ಕೆ ನಿಮ್ಗೆಲ್ಲ ಧನ್ಯವಾದಗಳು. ನೀರಜ್ ಚೋಪ್ರಾ ಅವರ ಈ ಲೈಫ್ ಸ್ಟೋರಿ ಕೇಳಿ ನಿಮ್ಗೆಲ್ಲ ಖುಷಿಯಾಗಿದೆ ಅಂತ ಅನ್ಕೊಂತೀನಿ. ಅಂಡ್ ನೀವು ಈ ಚಾನಲ್ಗೆ ಹೊಸಬರಾಗಿದ್ರೆ ಮರೀದೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಅಂಡ್ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ.